Welcome back to my channel. ನಾನು ನಿಮ್ಮ ಸೌಮ್ಯ. ಇವತ್ತು video ಮಾಡುವ ಉದ್ದೇಶ ಏನಂದರೆ, ನಮ್ಮ ದಾವಣಗೆರೆಯಲ್ಲಿ ಎಲ್ಲ ಕಂಪನಿಯ ಕಾರುಗಳು ಒಂದೇ ಜಾಗದಲ್ಲಿ ಸೇರಿವೆ. ನಿಮಗೂ ತೋರ್ಸೋಣ ಅಂತ video ಮಾಡ್ತಾ ಇದ್ದೀನಿ. video ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಡ್ರೀಮ್ ಕಾರ್ ಯಾವುದು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೋಡುವ ಯಾರ್ಯಾರಿಗೆ ಯಾವ ಯಾವ ಕಾರ್ ಇಷ್ಟ ಎಂದು.
சும்மாவா?
ಹಾಗೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ video ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಎಲ್ಲ ಕಂಪನಿಯ ಕಾರುಗಳು ಒಂದೇ ಜಾಗದಲ್ಲಿ ಇದ್ದಾವೆ ನೋಡಿ.
இருக்குதுன்னாங்க.
ರೆವ್ ಮಾಡ್ಸೋಣ. ಈಗ ಒಂದು ರೌಂಡ್ ಬ್ರೇಕ್ ಕೊಡೋಣ. ಅವರು ರೈಡ್ ಮಾಡ್ಕೊಂಡ್ ಬಂದಿದ್ದಾರೆ ಫ್ರಮ್ ಹುಬ್ಳಿ, ಶಿವಮೊಗ್ಗ.
video ಫುಲ್ಲಾಗಿ ನೋಡಿದ್ದಕ್ಕೆ thank you so much. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಇಂಟ್ರೆಸ್ಟಿಂಗ್ ವೀಡಿಯೋಸಿಗೋಸ್ಕರ Soumya vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.